ನಾಗರಾಳ ಗಾರ್ಯನದ ಬಗ್ಗೆ ಏನೋ ಸ್ಟ್ರೈಕ್ ಮಾಡ್ತಾನಂತ ಹೇಳತ್ತಿದ್ರಿ, ಎದ್ರ ಬಗ್ಗೆ ಸರ್?
ಸರ್ ಹೌದು ಸರ್, ನಾಗರಾಳ್ ಗೈರಾನ್ ಬಗ್ಗೆ ಸತತವಾಗಿ ಈಗ ಹದಿನೈದು ದಿವಸದಿಂದ ಒಂದು ಹೋರಾಟ ನಡೆಯೈತೆ ಸರ್. ಯಾಕಂದ್ರೆ ಗೈರಾನ್ ಜಾಗದಲ್ಲಿ ನಾಲ್ಕೂವರೆ ಎಕರೆ ಕಬ್ಬು ಬೆಳೆದಂತ ಬಸಲಿಂಗಪ್ಪ ಸರ್.
ಹ್ಞೂ.
ಸೊ ಆ ಕಬ್ಬನ್ನ ಹದಿನೈದು ವರ್ಷದಿಂದ ಅವನ ಲಾಭ ತಗೋತಾರೆ ಸರ್.
ಏನು ಅವ್ರ ಹೆಸರೇನು?
ಬಸಲಿಂಗ ಕಿಲ್ಲೆದಾರ್ ಅಂತ ಹೇಳಿ ಸರ್.
ಹ್ಞೂ.
ಸೊ ಇದು ಸತತವಾಗಿ ಹದಿನೈದು ದಿವಸಗಳಿಂದ ನಾವು ತಹಶೀಲ್ದಾರ್ ಗಮನಕ್ಕೂ ತಂದಿದ್ದಾವ್ರಿ.
ಅಂದ್ರೆ ಅವ ಒಬ್ಬ ಗಾರ್ಯನ್ ಹಿಡ್ದಾನ್ರಿ, ಎಲ್ಲರೂ ಹಿಡ್ದಾರ್ರಿ ಅಲ್ಲಿ?
ಅವನು ಒಬ್ಬನೇ ಹಿಡ್ದಾನ ಸರ್. ಸುಮಾರು ಏಳು ಏಳು ಎಕರೆ ತಗೊಂಡಾರ ಸರ್ ಅವ್ನು, ಏಳುವರೆ ಎಕರೆ.
ಬೇರೆಯವ್ರು ಯಾರು ಬರ್ಗೊಟ್ಟಿಲ್ಲ?
ಯಾರಿಗೂ ಗೊತ್ತಿಲ್ಲ ಸರ್.
ಎಷ್ಟು ಎಕರೆ ಕಬ್ಬು ಐತ್ರಿ ಸರ್ ಈಗ?
ಸರ್ವೆ ನಂಬರ್ ಒಂದೂರ ಇಪ್ಪತ್ತೆರಡು ಸರ್.
ಎಷ್ಟು ಎಕರೆ ಕಬ್ಬು ಐತ್ರಿ ಅಲ್ಲಿ?
ಏಳು ಎಕರೆ ಕಬ್ಬು ಇರೋದು ಈಗ ಸರ್ ನಾಲ್ಕೂವರೆ ಎಕರೆ ರೀ. ಅದ್ರ ಕಟಾವಿಗೆ ಬಂದಿರೋದು ಎರಡೂವರೆ ಎಕರೆ ಸರ್.
ಹಾಂ, ಏನು ಏನು ಮುಂದೆ ಏನಾಗ್ಬೇಕ್ರಿ ಸರ್?
ಮುಂದೆ ಏನಿಲ್ಲ ಸರ್, ಇದು ಸರ್ಕಾರಕ್ಕೆ ಹೋಗ್ಬೇಕ್ರಿ ಸರ್. ಇತ್ರದ ಏನು ಹಣ ಬರ್ತೈತಲ್ರಿ ಸರ್, ಸರ್ಕಾರದ ಖಾತೆಗೆ ಬೀಳ್ಬೇಕ್ರಿ ಸರ್.
ಹ್ಞೂ ಹ್ಞೂ. ಅಲ್ಲ, ಮತ್ತೆ ಈಗ ವಾ- ಹತ್ತು ದಿನ ಆಯ್ತು ಕಬ್ಬ ಕಡಿತೇನೆ ಅಂತ ಅನ್ನತ್ತಿದ್ರತ್ತ ಈಗ.
ಸರ್ ಅದೇ ಸರ್, ಹತ್ತು ದಿನಗಳಿಂದ ತಹಶೀಲ್ದಾರ್ ಅವರು ಏನು ಆಶ್ವಾಸನೆ ಕೊಡತ್ತಾರ ಅಂದ್ರೆ ಸರ್, ಫ್ಯಾಕ್ಟ್ರಿ ಅವರಿಗೆ ನಾವು ಲೆಟರ್ ಅನ್ನ ಕಳಿಸಿದ್ದೇವೆ, ಅವ್ರು ಯಾರು ಮುಂದಾಳತ್ವ ವಹಿಸಾತಿಲ್ಲ ಅಂತ ಹೇಳಿ ಈ ತರ ಹೇಳ್ತಾರೆ ಸರ್.
ಹ್ಞೂ
ಬಟ್ ಸಡನ್ ಆಗಿ ಇವತ್ತೇನ್ ಹೇಳ್ತಾರಂದ್ರೆ, ಆ ಬಸ್ಲಿಂಗ್ ಕಿಲೆದಾರನಿಗೆ ನಾನು ನೋಟಿಸ್ ಅನ್ನ ಇಶ್ಯೂ ಮಾಡ್ತೇನೆ ಅಂತ ಹೇಳ್ತಾರೆ ಸರ್ ಅವ್ರು.
ಹ್ಞೂ ಹ್ಞೂ.
ಸೊ ನೋಟಿಸ್ ಇಶ್ಯೂ ಮಾಡಿದ್ರೆ ಅವ್ನ ಕಬ್ಬನ್ನ ಕಡ್ಕೋತಾರ ಸರ್.
ಈಗ ತಹಸೀಲ್ದಾರ್ ಅವರು ಕಡಿಸ್ಲಿಲ್ಲ ಅಂದ್ರೆ ಏನು ನೆಕ್ಸ್ಟ್ ಏನು ಮಾಡ್ತಾರೆ ನೀವು?
ಸರ್ ಅದೇ ಏನಿಲ್ಲ, ತಹಶೀಲ್ದಾರ್ ಅವರು ಕಬ್ಬನ್ನ ಕಡಿಸದೇ ಇದ್ದರೆ ಆ ಬಸಲಿಂಗಪ್ಪನೇ ಅದನ್ನ ಕಬ್ಬಿನ ಲಾಭ ತಗೊಂಡ್ರೆ ಉಗ್ರವಾದ ಹೋರಾಟ ಮಾಡ್ತೇವೆ ಸರ್.
ಹ್ಞೂ.
ಬಸಲಿಂಗಪ್ಪ ಏನ್ ಹದಿನೈದು ವರ್ಷಗಳಿಂದ ಏನ್ ಲಾಭ ತಗೊಂಡಾರ ಸರ್, ಆ ಸರ್ಕಾರಕ್ಕೆ ಮರಳಿ ಪಾವತಿಸಬೇಕ್ರಿ ಸರ್.
ಇಲ್ಲಾಂದ್ರೆ ಹೋರಾಟ ಮಾಡ್ತಾರೆ?
ಇಲ್ಲಾಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ ಸರ್. ಯಾಕಂದ್ರೆ ಆಡಳಿತ ವಿಭಾಗದವರು ಹಾಗೂ ಕಂದಾಯ ನಿರೀಕ್ಷಕರು ಕೂಡ ಯಾಕೋ ಹಿಂದೇಟಾಕತ್ತಾರ ಸರ್.
ಹಾಂ ಹಾಂ.
ಒಬ್ಬ ರಾಜಕೀಯ ಪ್ರೆಷರ್ನಿಂದ ಇವರು ಯಾವುದೇ ರೀತಿಯಾದ ನಮಗೆ ಬರೀ ಆಶ್ವಾಸನೆ ಕೊಡ್ಕೋತ ಹೋಗಿದಾರೆ ಸರ್.
ಹ್ಞೂ.
ಬಟ್ ಯಾವುದೇ ರೀತಿಯಾದ ಆಕ್ಷನ್ ಮಾಡ್ತಾ ಇಲ್ಲ.
ತಾವು ಏನಿದ್ದಾರೆ ಸರ್?
ಸರ್. ಗ್ರಾಮ ಪಂಚಾಯತಿ ಮೆಂಬರ್ ಸರ್, Nidagundi sir.
ಯಾವ ನಿಡ್ಗುಂದೇನು? ನಾರಾಳ ಸಂಬಂಧ ಬರ್ತೈತೇನು?
ಹೌದು ಸರ್, ನಂದು ವಾರ್ಡೇ ಸರ್ ಅದು.
ಎಸ್.
ಹಿಂಗೆ ಬೇಕಾಗಿ.